ಬಾಡಿದ ಫೋಟೋ ತೆಗೆದ ಫೋಟೋಗ್ರಾಫರಿಗೆ ಮುನ್ನೂರು ರೂಪಾಯಿ ಹಣ ಕೊಡ್ಬೇಕಂತೆ ಅಂತ ಹೇಳಿದ್ರು ನಮ್ಮ ಹತ್ರ. ನೀವು ನಾವು ಕೊಡ್ಬೇಕಂತ ಹಣ.
ನೋಡಲ್ಲ ಸ್ನೇಹಿತರೆ, ಆ ಒಂದು ವಿಡಿಯೋದಲ್ಲಿ ಪಾಪ ಅವ್ರ ಮಾವನ್ಗೆ ಮುನ್ನೂರು ರೂಪಾಯಿ ಕೇಳಿದ್ದಾರೆ. ಕೊಡ್ಬೇಕಪ್ಪ, ಯಾಕೆ? ಸೌಜನ್ಯ ಯಾರ ಮನೆ ಮಗಳು? ನಿಮ್ಮ ಮನೆ ಮಗಳು, ನೀವು ತಾನೇ ದುಡ್ಡು ಕೊಡಬೇಕು.
ವಿಚಾರ ಗೊತ್ತಿದೆ ಅವರಿಗೆ, ಏನೋ ಒಂಥರ ನಮ್ಮ ಕಡೆ ಒಂದು ಎದುರುಗಡೆ ಒಂದು ನಾಟಕ ಮಾಡೋದು. ಎಷ್ಟನೇ ಕ್ಲಾಸು ಕೇಳಿದ್ರು, ಸೆಕೆಂಡ್ ಪಿ ಯು ಸಿ ಅಂತ ನಮ್ಮ ತಂದೆ. ಆ, ಈ ವಯಸ್ಸಲ್ಲಿ ಅದು ಮಾಮೂಲಿ, ಅದು ಯಾರಾದ್ರೂ ಹೋಗಿರ್ಬೇಕು, ನೀನು ಅದಕ್ಕೆಲ್ಲ ತಲೆ ಬಿಸಿ ಮಾಡಬೇಡ, ಇನ್ನೊಂದು ಎರಡು ದಿವಸದಲ್ಲಿ ಬರ್ತಾಳೆ ಅವಳು.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಘುವರ್ಯ, ಆರ್ ವಿ ಕೆ ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ, ಹಾಗೆ ಸೌಜನ್ಯ ಫೈಲ್ಸ್ಗೆ ಕೂಡ ಸ್ವಾಗತ. ನಾನಿವತ್ತು ತೊಗೊಂಡು ಬಂದಿರತಕ್ಕಂಥ ವಿಡಿಯೋ ಬೈಟ್ ಯಾವುದಪ್ಪ ಅಂತಂದರೆ, ಈ ಒಂದು ವಿಡಿಯೋ ಬೈಟಲ್ಲಿ ಸೌಜನ್ಯ ಅವರ ಸಂಬಂಧಪಟ್ಟಂಥ ಮಾವ, ಸೌಜನ್ಯ ಅವರಿಗೆ ಸಂಬಂಧಪಟ್ಟಂಥ ಮಾವ ಏನಿದ್ದಾರೆ ಅವರೊಂದು ಮಾತನ್ನು ಹೇಳ್ತಾ ಇದ್ದಾರೆ. ಸೌಜನ್ಯ ಬಾಡಿ ಸಿಕ್ಕಿದ ಮೇಲೆ ಆ ಬಾಡಿ ಆ ಒಂದು ಏನು ಕೆಲಸ ಮಾಡ್ತಾರಲ್ವಾ, ಫಸ್ಟ್ ಸ್ಟಾರ್ಟಿಂಗ್ ಒಂದು ಬಾಡಿ ಸಿಕ್ಕಿದೆ ಅಂತಂದಾಗ ಏನೋ ಒಂದಷ್ಟು ಪ್ರೊಸೀಜರ್ಸ್ ನಡೆಯುತ್ತಲ್ಲ, ಆ ಪ್ರೊಸೀಜರ್ ಮಾಡೋದಕ್ಕೆ ಕಾರಣಕರ್ತರಾದಂಥ ವ್ಯಕ್ತಿಗಳಿಗೆ ಅಮೌಂಟ್ ಕೊಡಬೇಕು. ಇದನ್ನು ಯಾರು ಕೊಡ್ತಾರೆ? ಯಾರು ಇಲಾಖೆಯವರು, ಪೊಲೀಸವರು, ಕರ್ಕೊಂಡು ಬಂದವರು ಯಾರು ಕೊಡ್ತಾರೆ? ಅದನ್ನು ಹೊರತುಪಡಿಸಿ ಇಲ್ಲಿ ಈ ಒಂದು ಕೇಸಲ್ಲಿ ಹೆಂಗ್ ಮಾಡ್ತಾರೆ ಅಂತಂದ್ರೆ, ಸೌಜನ್ಯ ಅವರ ಮಾವನೇ ಕೊಡಬೇಕು ಅಂತ ಕರೆಸ್ತಾರೆ. ತಪ್ಪೇನು? ಕೊಡ್ಬೇಕಪ್ಪ, ಯಾಕೆ ಕೊಡಬೇಕು? ಸೌಜನ್ಯ ಅವರ ಮಾವ ತಾನೆ. ಸೌಜನ್ಯ ಯಾರ ಮನೆ ಮಗಳು? ಅವ್ರ ಮನೆ ಮಗಳು. ಅಲ್ಲಿ ಆ ಪ್ರೊಸೀಜರ್ ಮಾಡಿದ್ದು ಯಾರಿಗೆ? ಅವ್ರ ಮನೆ ಮಗಳಿಗೆ. ಸೊ ಕೊಡಬೇಕು. ಸೊ ಆ ಒಂದು ವಿಷಯದ ಒಂದು ಬೈಟ್ ಇದೆ, ಅದ್ರ ಬಗ್ಗೆ ಮಾತಾಡ್ತೀನಿ. ಅದ್ರ ಜೊತೆಗೆ ಮಹಾನ್ ನಟ, ನಟ ಭಯಂಕರ, ಮಹಾನ್ ಕಲಾವಿದ, ನಮ್ಮ ಅವ್ರಿಗೊಂದು ಹೆಸರು ಕೊಡ್ಬೇಕಲ್ಲ ಆ್ಯಕ್ಚುಲಿ ನಾವು, ಅದು ಪ್ರಪಂಚಕ್ಕೆ ಗೊತ್ತಾಗಬಾರ್ದು, ಬಟ್ ನಮಗೆ ನಿಮಗೆ ಗೊತ್ತಾಗಬೇಕು. ದೊಡ್ಡವರು ದೊಡ್ಡವರು ಈಗ ದೊಡ್ಡವರು ಮಹಾನ್ ನಟ, ಮಹಾನ್ ಕಲಾವಿದ, ನಟ ಭಯಂಕರ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಗೊತ್ತಾಗುತ್ತೆ. ನನ್ನ ಮನೆಯಲ್ಲಿ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ನನ್ನ ಮನೆ ನನ್ನ ಮನೆಗೆ ಸಂಬಂಧಪಟ್ಟಂಥ ನನ್ನ ಮಗ ಅಂತ ಅನ್ಕೊಳ್ಳಿ, ನನ್ನ ಮಗ ಮಗನ ವಯಸ್ಸಲ್ಲಿರ್ತಕ್ಕಂಥ ಮಕ್ಕಳು, ನನ್ನ ಮಕ್ಕಳೇನಿರ್ತಾರೆ ಅವರು ಆ ಒಂದು ಕೃತ್ಯ ಮಾಡಿರ್ತಾರೆ, ಆ ಒಂದು ಕೆಲಸ ಮಾಡಿರ್ತಾರೆ. ಈಗ ಈ ಒಂದು ಕೆಲಸ ನನಗೆ ಗೊತ್ತಾಗಿದೆ. ಆವಾಗ ನಾನು ಯಾವ ರೀತಿ ನಡ್ಕೋಬೇಕು? ನಾನು ನಾರ್ಮಲ್ ಪರ್ಸನ್ ಆಗಿದ್ದರೆ ನನಗೋದಕ್ಕೂ ಸಂಬಂಧ ಇಲ್ಲ ಅನ್ಬೋದು, ಅಥವಾ ನಾನು ಅದ್ರ ವಿರುದ್ಧ ನಡಿ ನಡ್ಕೋಬೋದು. ಅದು ಇಲ್ಲ ಅಂತಂದರೆ ನಮ್ಮ ಮನೆ ಮಕ್ಕಳನ್ನ ಸೇಫ್ ಮಾಡ್ಕೋಬೋದು. ಅದನ್ನು ಹೊರತುಪಡಿಸಿ ಒಬ್ಬ ದೊಡ್ಡ ವ್ಯಕ್ತಿ, ಸಾಕಷ್ಟು ಹೆಸರು ಮಾಡಿದಂಥ ವ್ಯಕ್ತಿ, ಆಲ್ ಓವರ್ ಇಂಡಿಯಾದಲ್ಲೇ ಹೆಸರು ಮಾಡಿದಂಥ ವ್ಯಕ್ತಿ ಯಾವ ರೀತಿ ನಡ್ಕೋಬೋದು ಅಂತ ನಿಮ್ಗೆ ಗೊತ್ತಾಗಬೇಕು ಅಂತಂದರೆ ವಿಡಿಯೋ ಕೊನೆಯ ತನಕ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಈಗ ವಿಷಯಕ್ಕೆ ಬರೋದಾದರೆ, ನಾನು ಸ್ಟಾರ್ಟಿಂಗಲ್ಲಿ ಹೇಳಿದೆ, ಇವಾಗ ಒಂದು ವಿಡಿಯೋ ಬೈಟ್ ಸಿಕ್ಕಿದೆ. ಆ ವಿಡಿಯೋ ಬೈಟಲ್ಲಿ ಏನು ಏನಿದೆ ಅಂತಂದರೆ, ಸೌಜನ್ಯ ಅವರ ಒಂದು ಬಾಡಿ ಸಿಕ್ಕಿದ ಮೇಲೆ ಆ ಒಂದು ಪ್ರೊಸೀಜರ್ ನಡೆಯುತ್ತೆ. ಆ ಪ್ರೊಸೀಜರ್ನ ಕ್ಲಿಯರ್ ಮಾಡಿದ್ಮೇಲೆ ಆ ಒಂದು ಕೆಲಸ ಮಾಡಿದಂಥ ವ್ಯಕ್ತಿಗಳಿಗೆ ಅಮೌಂಟನ್ನು ಕೊಡಬೇಕು. ಅದನ್ನು ಇಲಾಖೆಯವ್ರು ಕೊಡ್ತಾರೆ. ಇದು ನಾವು ನೀವು ತಿಳ್ಕೊಂಡಿದ್ದಂಥ ಸತ್ಯ. ಬಟ್ ಇಲ್ಲಿ ಅಲ್ಲಿದ್ದಂಥ ಆ ಟೈಮಲ್ಲಿದ್ದಂಥ ಆಫೀಸರ್ ಏನಿದ್ದಾರೆ ಅವರು ಸೌಜನ್ಯ ಅವರ ಮಾವನ್ನ ಕರೆಸಿ ಅವ್ರ ಕೈಲಿ ಮುನ್ನೂರು ರೂಪಾಯಿನ ಕೊಡಿ ಅವರಿಗೆ, ನಮ್ಮ ಕೈಲಿ ಕೊಡೋಕ್ಕಾಗ್ತಾ ಇಲ್ಲ, ನಾವು ಗತಿ ಇಲ್ಲ, ನಮ್ಮ ಕೈಲಿ ಅದು ಆ ಅಮೌಂಟನ್ನು ಕೊಡೋಕ್ಕಾಗಲ್ಲ ಅಂತಲೇ ಹೇಳಿರ್ಬೇಕು. ಆ ಒಂದು ವಿಡಿಯೋ ಬೈಟ್ ಸಿಕ್ಕಿದೆ ನನಗೆ. ಆ ಒಂದು ವಿಡಿಯೋ ಬೈಟ್ನ ಹಾಕ್ತಾ ಇದ್ದೀನಿ, ಅದನ್ನೊಂದು ಸ್ವಲ್ಪ ನೋಡಿ ಮಾತಾಡೋಣ.
ಮರುದಿವಸ ಸರ್ ಬೆಳಿಗ್ಗೆ ನೇತ್ರದ ಕಡೆ ಒಂದ್ಸಲ ಹೋಗಿದ್ದೆ ಸರ್. ಹೋಗ್ಬೇಕಾದ್ರೆ ಅಲ್ಲಿ ಪೊಲೀಸ್ನವರು ಇಬ್ಬರು ಸಿಕ್ಕಿದ್ರು ನನಗೆ. ಅವ್ರು ಹೇಳಿದ್ರು, ನಿನ್ನೆ ಬಾಡಿದ ಫೋಟೋ ತೆಗೆದ ಫೋಟೋಗ್ರಾಫರಿಗೆ ಮುನ್ನೂರು ರೂಪಾಯಿ ಹಣ ಕೊಡ್ಬೇಕಂತೆ ಅಂತ ಹೇಳಿದ್ರು ನಮ್ಮ ಹತ್ರ. ನೀವು ನಾವು ಕೊಡ್ಬೇಕಂತೆ ಹಣ ಅಂದ್ರೆ ಅದಕ್ಕೆ ಇಲಾಖೆಯಿಂದ ಯಾರು ಕೊಡ್ಲಿಕ್ಕಿಲ್ಲ. ಹಾಗೆ ಸರಿ ಆಯ್ತು ಕೊಡೋಣ ಅಂತ ಹೇಳಿದೆ. ಮುನ್ನೂರು ರೂಪಾಯಿ ಎಲ್ಲ ಸರಿ ಕೊಡುವ ಅಂತ.
ನೋಡಲ್ಲ ಸ್ನೇಹಿತರೆ, ಆ ಒಂದು ವಿಡಿಯೋದಲ್ಲಿ ಪಾಪ ಅವ್ರ ಮಾವನ್ಗೆ ಮುನ್ನೂರು ರೂಪಾಯಿ ಕೇಳಿದ್ದಾರೆ. ಕೊಡಬೇಕಪ್ಪ, ಯಾಕೆ? ಸೌಜನ್ಯ ಯಾರ ಮನೆ ಮಗಳು? ನಿಮ್ಮ ಮನೆ ಮಗಳು, ನೀವು ತಾನೇ ದುಡ್ಡು ಕೊಡಬೇಕು. ಅದರಲ್ಲೇನಿದೆ, ನಿಮ್ಮ ಮನೆ ಕೆಲ್ಸಕ್ಕೆ ಅವರು ನಿಮ್ಮ ಮನೆ ಕೆಲಸ ತಾನೇ ಅವ್ರು ಮಾಡಿಕೊಟ್ಟಿದ್ದು, ಕೊಡಬೇಕು ದುಡ್ಡು, ಅದರಲ್ಲೇನು ತಪ್ಪು? ಪಾಪ ಅವ್ರು ಇವಾಗ ಮುನ್ನೂರು ರೂಪಾಯಿ ಈಸ್ಕೊಂಡು ನಿಮ್ಗೆ ಅಲ್ಲಿ ನ್ಯಾಯ ಕೊಡ್ಸಿಲ್ವಾ? ಕೊಡ್ಸಿದಾರೆ ತಾನೇ. ಹದಿಮೂರು ವರ್ಷದಿಂದ ನೀವು ನ್ಯಾಯ ಹುಡುಕ್ತಾ ಇದ್ದೀರಾ. ಪಾಪ ಅವರು ಒಂದು ವರ್ಷದ ಕೆಳಗಡೆ ನಿಮಗೆ, ಹದಿಮೂರು ವರ್ಷದ ಕೆಳಗಡೆ ನಿಮಗೆ ನ್ಯಾಯ ಕೊಡಿಸಿದ್ದಾರೆ. ಆ ನ್ಯಾಯ ಸಿಕ್ಕಿದೆ ಅಂತಂದರೆ ಅದಕ್ಕೆ ಕಾರಣ ಅದಕ್ಕೆ ಸಂಬಂಧಪಟ್ಟಂಥ ಪೊಲೀಸ್ ಅಧಿಕಾರಿಗಳು ತಾನೆ, ಅವರು ಕ್ರಿಯೇಟ್ ಮಾಡಿದಂಥ ಸಾಕ್ಷಿಗಳು ತಾನೆ, ಅವರು ಕ್ರಿಯೇಟ್ ಮಾಡಿದಂಥ ಸುಳ್ಳು ಸಾಕ್ಷಿ ತಾನೆ. ಅದಕ್ಕೋಸ್ಕರ ನೀವು ಮುನ್ನೂರು ರೂಪಾಯಿ ಕೊಡಬೇಕು, ಅದ್ರಲ್ಲಿ ತಪ್ಪೇನಿದೆ? ಇದು ಒಳ್ಳೆ ಚೆನ್ನಾಗಿದೆ, ಮುನ್ನೂರು ರೂಪಾಯಿ ಕೊಡಬೇಕು ಕೇಳಿದ್ರು ಅಂತಂದೇಳಿ. ಅಂತ ಒಳ್ಳೆ ಸಿನ್ಸಿಯರ್ ಆಫೀಸರ್ಸ್ಗಳಿಗೆ ಮುನ್ನೂರು ರೂಪಾಯಿ ಅಲ್ಲ, ಮೂರು ಸಾವಿರ ರೂಪಾಯಿ, ಮೂರು ಲಕ್ಷ ಕೇಳಿದ್ರು ಕೊಡ್ಬೇಕಣ್ರಿ. ಅಂತ ದೊಡ್ಡ ವ್ಯಕ್ತಿಗಳಿಗೆ ನಾವು ಏನು ಕೊಟ್ಟರು ಸಾಲದು. Because ಹದಿಮೂರು ವರ್ಷಗಂಟ್ಲೆ ಈ ಒಂದು ಕೇಸ್ ನಡೀತಾ ಇದೆ ಅಂದರೆ ಅದು ಆ ಆ ಥರದ ಸಿನ್ಸಿಯರ್ ಆಫೀಸರ್ಗಳಿಂದಾನೇ ಆ ಒಂದು ಕೇಸ್ ಇಷ್ಟೊಂದು ಸ್ಟ್ರಾಂಗ್ ಆಗಿ ಹದಿಮೂರು ವರ್ಷ ಆದರೂ ಕೂಡ ಟ್ರೆಂಡಿಂಗಲ್ಲಿದೆ. ಅದಕ್ಕೆ ಮುನ್ನೂರು ರೂಪಾಯಿ ಆದರೂ ಸರಿ, ಬಡ್ಡಿ ಸಮೇತ ಮೂರು ಸಾವಿರ ರೂಪಾಯಿ ಆದರೂ ಸರಿ ಕೊಡಬೇಕು, ತಪ್ಪಿಲ್ಲ. ಓಕೆ, ಇದಾದ ಮೇಲೆ ನಾ ದೊಡ್ಡ ನಮ್ಮ ದೊಡ್ಡವ್ರ ಬಗ್ಗೆ ಮಾತಾಡಬೇಕು. ದೊಡ್ಡವರು ಒಂದು ಮಹಾನ್ ನಟ, ನಟಭಯಂಕರ ಮಹಾನ್ ಕಲಾವಿದರು ಅಂತ ಯಾಕೆ ಹೇಳಿದೆ ಅಂತಂದರೆ, ಸೌಜನ್ಯ ಒಂದು ಇನ್ಸಿಡೆಂಟ್ ನಡೆದ ಮೇಲೆ ನಾನು ಹಿಂದಿನ ವಿಡಿಯೋದಲ್ಲಿ ಅದನ್ನ ಒಂದು ಒಂದು ಬೈಟನ್ನು ಸಿಕ್ಕಿತ್ತು, ಅದ್ರ ಬಗ್ಗೆ ಮಾತಾಡಿದ್ದೆ. ಸೌಜನ್ಯ ಇನ್ಸಿಡೆಂಟ್ ನಡೆದ ಮೇಲೆ ಅದಕ್ಕೆ ಸಂಬಂಧಪಟ್ಟಂಥ ಕುಟುಂಬ, ಸೌಜನ್ಯ ಅವರ ಮಾವ, ಇವರೆಲ್ಲರೂ ಹೋಗಿ ಆ ಒಂದು ದೊಡ್ಡ ಮನೆತನದ ಹತ್ರ ಹೋಗಿ ಮಾತಾಡ್ತಾರೆ. ಲೈಕ್ ನೀವೊಂದು ಸಿನಿಮಾ ನೋಡಿದ್ರಿ, ರೀಸೆಂಟಾಗಿ ಬಂದಂಥ ಒಂದು ಸಿನಿಮಾ, ಆ ಸಿನಿಮಾದಲ್ಲಿ ಕೂಡ ಅದೇ ನಡೆಯುತ್ತೆ. ಒಂದು ಇನ್ಸಿಡೆಂಟ್ ನಡೆದಾಗ ಊರಿನ ಜನ ಎಲ್ಲ ಹೋಗ್ಬಿಟ್ಟು ದೊಡ್ಡವ್ರ ಮನೆ ಮುಂದೆ ನಿಂತ್ಕೋತಾರೆ, ನ್ಯಾಯ ಕೇಳ್ತಾರೆ. ಯಾಕೆ ಅಂತಂದರೆ ಅಲ್ಲೊಂದು ದೊಡ್ಡವರಿದ್ದಾರೆ, ಅಲ್ಲೊಬ್ರು ದೊಡ್ಡವರಿದ್ದಾರೆ, ನಮಗೆ ನ್ಯಾಯ ಕೊಡಿಸ್ತಾರೆ, ಅಲ್ಲೊಬ್ರು ದೊಡ್ಡ ವ್ಯಕ್ತಿ, ದೊಡ್ಡ ಗುಣ ಇರ್ತಕ್ಕಂಥ ವ್ಯಕ್ತಿ ಇದ್ದಾರೆ ಅಂತ ಅಲ್ಲಿಗೆ ಹೋಗ್ತಾರೆ. ಆಗ ಅಲ್ಲಿರ್ತಕ್ಕಂಥ ದೊಡ್ಡ ಗುಣ ಇರ್ತಕ್ಕಂಥ ವ್ಯಕ್ತಿ ನಡ್ಕೊಳ್ಳೋವಂಥ ರೀತಿ, ಆಡುವಂಥ ಮಾತೇನು ಗೊತ್ತಾ? ನಾನು ಅವಾಗಲೇ ಹೇಳಿದೆ, ನಮ್ಮ ಮನೇಲಿ ನನ್ನ ಮಕ್ಕಳು ತಪ್ಪು ಮಾಡಿದ್ರೆ ನಾನು ಏನೇನೆಲ್ಲ ಮಾಡ್ಬೋದು, ಏನನ್ನ ಮಾಡಬಾರ್ದು, ಏನು ಮಾಡಬೇಕಾಗಿತ್ತು ನಿಮಗೆ ಇವಾಗ ಗೊತ್ತಾಗುತ್ತೆ. ಬಟ್ ಇಲ್ಲಿದ್ದಂಥ ದೊಡ್ಡವ್ರು ಏನು ಮಾಡ್ತಾರೆ ಅಂತಂದರೆ, ಅದನ್ನು ನೀವು ನನ್ನ ಬಾಯಲ್ಲಿ ಕೇಳಬಾರ್ದು, ಸ್ವತಃ ಸೌಜನ್ಯ ಅವರ ಮಾವ ಮಾತಾಡಿರ್ತಕ್ಕಂಥ ಒಂದು ಬೈಟ್ ಇದೆ, ಅದನ್ನು ಒಂದು ಸ್ವಲ್ಪ ನೋಡ್ಕೊಂಬನ್ನಿ, ನಾವು ಆಮೇಲೆ ಸ್ವಲ್ಪ ಅದ್ರ ಬಗ್ಗೆ ಕ್ಲಾಸ್ ತಗೋಣ.
ನಮ್ಮ ತಂದೆ ಹೇಳಿದ್ರು, ಇಲ್ಲ ಅಂತ ಹುಡುಗಿ ಅಲ್ಲ ಅವಳು, ಅಲ್ಲ, ಅದು ಹೇಳೋದೆಲ್ಲರೂ ಹಾಗೇನೆ, ಫಸ್ಟಿಗೆ ಹೇಳೋದು ಹಾಗೇನೆ ಅಂತ ಹೇಳಿದ್ರು.
ಹ್ಮ್
ಮತ್ತೆ ಅವ್ರ ಹತ್ರ ನಮಗೆ ಮಾತಾಡೋಕ್ಕಾಗಲ್ಲ, ದನಿಗಳಲ್ಲ ಮಾತಾಡಿದ್ರೆ ಮತ್ತೆ ಹೊಡೆದು ಬಿಡ್ತಾರೆ ಅವರು, ಅಂತ ಇದೆ ಅವರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸುಮ್ಮನೆ ಆಗ್ಬಿಟ್ಟಿವಿ. ಅವರು ಮತ್ತೆ ಮನೆ ಒಳಗೆ ಹೋದ್ರು. ಒಂದು ಒಂದು ಹತ್ತು ಇಪ್ಪತ್ತು ನಿಮಿಷ ಆದ ತಕ್ಷಣ ದೊಡ್ಡ ದನಿಗಳು ಬಂದ್ಬಿಟ್ರು.
ಹ್ಮ್.
ಅಲ್ಲಿ ಅವರ ರೂಮಿಗೆ, ಅವರ ಹಾಲ್ ಇದೆ, ಕೂತ್ಕೊಳ್ಳೋ ಪಟ್ಟದ ಕುರ್ಚಿ ಒಂದಿದೆ. ಅಲ್ಲಿ ಬಂದ ತಕ್ಷಣ ಹೊರಗಡೆ ಯಾರೊಬ್ರು ಬಂದು ಕರೆದ್ರು, ದನಿಗಳು ಬಂದಿದ್ದಾರೆ ಅಂತ. ಹೋಗಿ ಮಾತಾಡಿದ್ವಿ ವಿಚಾರವನ್ನ. ಹೋದ ತಕ್ಷಣ ಅವ್ರಿಗೆ ಗೊತ್ತಾಯ್ತು, ಮುನ್ ಮುಂಚಿನ ದಿವಸ ಹೋಗಿದ್ದಲ್ಲ.
ಹ್ಮ್.
ಯಾಕಂದ್ರೆ ಇಲ್ಲಿ ಯಾವ ಘಟನೆ ನಡೆದ್ರೆ ಅವ್ರಿಗೆ ಗೊತ್ತಿಲ್ಲದೆ ಯಾವ ಘಟನೆ ನಡೀಲಿಕ್ಕೆ ಸಾಧ್ಯನೇ ಇಲ್ಲ. ಏನಿದ್ರು ಫಸ್ಟಿಗೆ ಹೇಳೋದು ಅವ್ರ ಹತ್ರನೇ ಹೇಳೋದು.
ಓಕೆ ಓಕೆ ಹ್ಮ್
ಹಾಗೆ ವಿಚಾರ ಅವ್ರು ಹೇಳಿದ್ರು ತಂದೆ ಹತ್ರ ಅವಾಗ, ನಿನ್ನೆ ಇವ ಹೇಳಿದ ನಿನ್ನ ಮಗ ಕಿಡ್ನಾಪ್ ಆಗಿರೋದು ಅಂತೇಳಿ.
ಹ್ಮ್
ನಾನು ಹೇಗೆ ಹೇಳಿದಂತೆ ರಾತ್ರಿ ಯೋಚನೆ ಮಾಡಿದರೆ, ಆದ್ರೆ ಈಗ ನೋಡಿದರೆ ಅದು ನಿಜವಾಗಿರಬೇಕು ಹೇಳಿರೋದು ಅಂತ ಅವಾಗ ಹೇಳಿದ್ರು ಅವರು. ಅದೇ ಸತ್ಯ ಅಂತ ಅನಿಸುತ್ತೆ ನನಗೆ. ನೋಡು, ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿ ಹತ್ರ ನಾನು ಮಾತಾಡ್ತೇನೆ, ನೀನೊಂದು ಕೆಲಸ ಮಾಡು, ಮಂಜಸ್ವಾಮಿ ಅನ್ನಸ್ವಾಮಿ ಇಲ್ಲಿ ಇದ್ದರಂತಾದ್ರೆ ಯಾರು ಮಾಡಿದ್ರು ಸಿಕ್ ಸಿಕ್ಕೇ ಸಿಗ್ತಾರೆ, ದೇವ್ರ ಹತ್ರ ಒಂದು ಹರಕೆ ಹೊತ್ಕೋ ಅಂತ ಹೇಳಿದ್ರು.
ಹ್ಮ್. ಹ್ಮ್. ಹ್ಮ್
ನಮ್ಮ ತಂದೆ ಯಾವಾಗಲೇ ಮಂಜುನಾಥ ಸ್ವಾಮಿಗೊಂದು ಬೆಳ್ಳಿ ರಥೋತ್ಸವ, ಹಾಗೆ ಅನ್ನಪ್ಪ ಸ್ವಾಮಿಗೊಂದು ಪೂಜೆ ಮಾಡಿಸ್ತೇನೆ ಅಂತ ಹೇಳಿದ್ರು.
ಹ್ಮ್. ಹ್ಮ್
ಅಲ್ಲಿ ಅಲ್ಲಿಂದ ಬಂದು ಹೊರಟ್ವಿ. ಇನ್ನೇ
ಹಾ, ನೋಡಿದ್ರಲ್ಲ ಆ ಒಂದು ಬೈಟಲ್ಲಿ ಸೌಜನ್ಯ ಅವರ ಮಾವ ಹೇಳ್ತಾ ಇದ್ದಾರೆ, ಆ ದೊಡ್ಡವರು ಅನ್ಸ್ಕೊಂಡಂಥ ವ್ಯಕ್ತಿ ಎಷ್ಟು ನೀಟಾಗಿ ಡ್ರಾಮಾ ಮಾಡ್ತಾರೆ ಅಂದ್ರೆ ಅಂದ್ರೆ ಅದ್ರ ಇನ್ಸಿಡೆಂಟ್ನೇ ಏನು ನಡೆದಿರುತ್ತೆ ಅಂತಂದ್ರೆ, ಸೌಜನ್ಯ ಕಾಣೆ ಆಗಿದ್ದ ದಿನಾನೇ ಅವರು ಹೋಗಿ ಆ ದೊಡ್ಡ ಮನೆ ಹತ್ರ ಹೋಗಿ, ದೊಡ್ಡ ಕುಟುಂಬದ ಹತ್ರ ಹೋಗಿ, ದೊಡ್ಡವ್ರ ಹತ್ರ ಹೋಗಿ ಅವರು ಕಂಪ್ಲೇಂಟನ್ನು ಮಾಡ್ತಾರೆ. It means ಅದ್ರ ಬಗ್ಗೆ ಒಂದಷ್ಟು ಹುಡುಕಾಟ ಜಾಸ್ತಿ ಆಗುತ್ತೆ. ಸ ದೊಡ್ಡ ವ್ಯಕ್ತಿ ಆದಷ್ಟು ಬೇಗ ಸುದ್ದಿ ಹರಡುತ್ತೆ, ಬೇಗ ಮಗಳು ಮನೆಗೆ ಬರ್ತಾಳೆ ಅನ್ನೋ ನಂಬಿಕೆಯಲ್ಲಿ. ಆಗ ಅವರು ಆ ವಿಷಯನ ಲೇಜಿ ಮಾಡ್ತಾರೆ, ಕಿವಿಗೆ ಹಾಕೊಳ್ಳಲ್ಲ. ಆ ಟೈಮಲ್ಲಿ ಅವರ ಮನೇಲಿದ್ದಂಥ ಇನ್ನೊಬ್ಬರು ಚಿಕ್ಕ ದೊಡ್ಡ ವ್ಯಕ್ತಿ ಬಂದು ಒಂದು ಮಾತನ್ನ ಹೇಳ್ತಾರೆ. ಅದನ್ನ ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ಹಾಕಿದ್ದೆ, ಇವಾಗ ಆದರೆ ಅದನ್ನೊಂದು ಬೈಟ್ ಕೂಡ ಹಾಕ್ತೀನಿ. ಏನಂತ ಹೇಳ್ತಾರೆ ಅಂದ್ರೆ,
ಸಮಯ ನೋಡಿ ಮಾಡಿದ್ದಾರೆ ಅಂತ ನಾನು ಹೇಳಿದೆ. ಅಷ್ಟೊತ್ತಿಗೆ ಅವ್ರು ಹೇಳ್ತಾರೆ, ಹೌದಾ ನೋಡುವ, ಈಗ ರಾತ್ರಿ ಆಯಿತು, ನಾನು ಎಸ್ ಪಿ ಆರ್ಗೆ ಒಂದು ಫೋನ್ ಮಾಡಿ ಹೇಳ್ತೇನೆ, ನಾಳೆ ಬೆಳಿಗ್ಗೆ ಬನ್ನಿ ಒಂದು ಎಂಟು ಗಂಟೆಗೆ ಮಾತಾಡುವ, ಆ ವಿಚಾರ ನೋಡುವ ಅಂತ ಹೇಳಿದ್ರು. ಸರಿ ಅಂತೇಳಿ ಮರುದಿವಸ ಎಂಟು ಗಂಟೆ, ಕರೆಕ್ಟ್ ಎಂಟು ಗಂಟೆ ನಾವು ನಮ್ಮ ತಂದೆ ಮತ್ತೊಂದು ಐದಾರು ಜನ ಇದ್ವಿ, ಒಟ್ಟಿಗೆ ಹೋದ್ವಿ. ಹೋಗ್ಬೇಕಾದ್ರೆ ದನಿಗಳ ಮನೆ ಹೊರಗಡೆ ನಿಂತಿದ್ವಿ. ಅಷ್ಟೊತ್ತಿನಲ್ಲಿ ಚಿಕ್ಕ ದನಿಗಳು ಬಂದ್ಬಿಟ್ರು ಅಲ್ಲಿ.
ಹ್ಮ್.
ಚಿಕ್ಕ ದನಿಗಳು, ದನಿಯವರ ತಮ್ಮ ಬಂದು ಏನ್ ನಿಂತ್ಕೊಂಡು ಕೇಳಿದ್ರು.
ಹ್ಮ್ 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 ಹ್ಮ್.
ವಿಚಾರ ಗೊತ್ತಿದೆ ಅವರಿಗೆ, ಏನೋ ಒಂಥರ ನಮ್ಮ ಕಡೆ ಒಂದು ಎದುರುಗಡೆ ಒಂದು ನಾಟಕ ಮಾಡೋದು. ಆ, ಸ ನಮ್ಮ ಅಕ್ಕನ ಮಗಳು ಸೌಜನ್ಯ ಆ, ಕಾಣೆ ಆಗಿದ್ದಾಳೆ ನಿನ್ನೆ ಸಂಜೆಯಿಂದ ಅಂತ ಹೇಳಿದೆ. ಆ, ಹೌದಾ, ನಮ್ಮ ಎಷ್ಟನೇ ಕ್ಲಾಸು ಕೇಳಿದ್ರು. ಸೆಕೆಂಡ್ ಪಿ ಯು ಸಿ ಅಂತ ನಮ್ಮ ತಂದೆ.
ಹ್ಮ್.
ಆ ಈ ವಯಸ್ಸಲ್ಲಿ ಅದು ಮಾಮೂಲಿ, ಅದು ಯಾರು ಹೋಗಿರ್ಬೇಕು, ನೀನು ಅದಕ್ಕೆಲ್ಲ ತಲೆ ಬಿಸಿ ಮಾಡಬೇಡ, ಇನ್ನೊಂದು ಎರಡು ದಿವಸದಲ್ಲಿ ಬರ್ತಾಳೆ ಅವಳು, ಇನ್ನು ಮನೆಗೆ ಬಂದ ಮೇಲೆ ಏನು ಹೊಡಿಲಿಕ್ಕೆಲ್ಲ ಹೋಗ್ಬೇಡ ಅವಳಿಗೆ.
ಓಹ್.
ಆ, ಹೋಗಿರ್ಬೋದು, ಬರ್ಬೋದು, ಕಾಣೆ ಆಗಿದ್ದಾರಾ ನಿಮ್ಮ ಮಗಳು, ಎಷ್ಟು ವಯಸ್ಸು, ಹದಿನೆಂಟು ವಯಸ್ಸು, ಓಕೆ, ಕಾಣೆ ಆಗಿದ್ರೆ ಬರ್ತಾರೆ ವಾಪಸ್, ತಲೆ ಕೆಡಿಸ್ಕೊಬೇಡಿ, ಆಮೇಲೆ ಬಂದ ಮೇಲೆ ನೀವು ಅವರಿಗೆ ಹೊಡೆಯೋದೆಲ್ಲ ಇಟ್ಕೊಬೇಡಿ ಆಯ್ತಾ ಅಂತ ಹೇಳ್ತಾರೆ. ಇದನ್ನ ನಾನು ತೋರಿಸಿದೆ. ಈ ಥರದೊಂದು ಇನ್ಸಿಡೆಂಟ್ ನಡೆದಿರುತ್ತೆ. ಇದಾದಮೇಲೆ ಮರುದಿನ ಬೆಳಿಗ್ಗೆ ಅವರು ಕಾಣೆಯಾಗಿ, ಹೌದು ಅದು ಕಾಣೆ ಆಗಿದ್ದಾರೆ ಅಂತ ಕನ್ಫರ್ಮ್ ಆದಾಗ ಇವರು ಮತ್ತೆ ಆ ಮನೆ ಹತ್ರ ಹೋದಾಗ ಆಗ ದೊಡ್ಡ ಅವು ಆ ಒಂದು ದೊಡ್ಡವ್ರು ಮಾತಾಡ್ತಾರೆ. ಏನಂತ ಅಂದರೆ, ಹೌದು, ಇದ್ರ ಬಗ್ಗೆ ನಾನು ಮಾತಾಡಬೇಕು, ಅದ್ರ ಬಗ್ಗೆ ನಾನು ನೀವು ನಿನ್ನೆ ಹೇಳ್ದಾಗ ನಾನು ಅಷ್ಟು ಇದು ಮಾಡಲಿಲ್ಲ. ಇವಾಗ ನಾನು ಇದ್ರ ಬಗ್ಗೆ ತನಿಖೆ ಮಾಡೋದಕ್ಕೆ ಶುರು ಮಾಡೋದಕ್ಕೆ ನಾನು ಆಫೀಸರ್ಸ್ಗಳಿಗೆ ಹೇಳ್ತೀನಿ, ಅದು ಇದು ಅಂತ ಬ್ಲಾ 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 ಎಲ್ಲ ಹೇಳಿದ್ದಾರೆ. ನೀವೊಂದು ವಿಡಿಯೋ ಬೈಟ್ನ ನೋಡಿ. ಆ ಬೈಟನ್ನು ನೋಡಿದಾಗ ನನಗನ್ಸಿದ್ದು ಏನಂತಂದರೆ, ನಮ್ಮ ಮನೆ ಮಕ್ಕಳನ್ನ ಯಾವ ರೀತಿ ಸೇಫ್ ಮಾಡ್ಕೋಬೇಕು, ಎಷ್ಟು ಡ್ರಾಮಾ ಮಾಡಿಬಿಟ್ಟು ಸೇಫ್ ಮಾಡ್ಕೋಬೇಕು ಅಂತ ಈ ಒಂದು ಆ್ಯಕ್ಟಿಂಗ್ ಸ್ಕೂಲ್ಗೆ ಸೇರಿಕೊಂಡು ನಾನು ಕೂಡ ಆ್ಯಕ್ಟಿಂಗ್ ಕಲಿಬೇಕು ಅಂದ್ಕೊಂಡಿದ್ದೀನಿ. Because ನಾವು ಸೀರಿಯಲ್ಲು ಸಿನಿಮಾಗಳಲ್ಲೆಲ್ಲ ಮಾಡ್ತಾ ಇರೋದು ಅಲ್ಪ ಸ್ವಲ್ಪ ಆ್ಯಕ್ಟಿಂಗ್ ಅನ್ಕೊತಾ ಇದ್ದೀನಿ. ಬಹುಶಃ ಇಲ್ಲಿ ನಡೀತಾ ಇರೋದು ಇದು ನೆಕ್ಸ್ಟ್ ಲೆವೆಲ್ ಮಹಾ ನಟರು ಇರ್ತಕ್ಕಂಥ ಒಂದು ಇನ್ಸ್ಟಿಟ್ಯೂಟ್. ಆ ಒಂದು ಇನ್ಸ್ಟಿಟ್ಯೂಟಲ್ಲಿ ಹೋಗಿ ನಾನು ಆ್ಯಕ್ಟಿಂಗ್ ಕಲಿಬೇಕು. Because ಅವ್ರು ಬಂದು ಮೀಡಿಯಾಗಳ ಮುಂದೆ ಮಾತಾಡ್ತಾ ಇರ್ತಕ್ಕಂಥ ಮಾತುಗಳಾಗಿರ್ಬೋದು, ಅವರ ಬೈಟ್ಸ್ ಆಗಿರ್ಬೋದು, ಎಷ್ಟು ಸೊಗಸಾಗಿರುತ್ತೆ ಅಂತಂದರೆ ನೋಡೋವಂಥ ಕಣ್ಣುಗಳು ವಾರೆ ವಾ, ಏನೂ ತಪ್ಪು ಮಾಡಿಲ್ವಲ್ರಿ ಇವರು, ಅಯ್ಯೋ ಪಾಪ ಅನ್ಸುತ್ತೆ ಇವರು ನೋಡಿದ್ರೆ ಅಂತ ಅನ್ಬೇಕು, ಆ ರೇಂಜಲ್ಲಿ ಇರ್ತಾವ್ರ ಆ್ಯಕ್ಟಿಂಗು. ಅದಕ್ಕೋಸ್ಕರ ನಾನಂತೂ ಅವರ ಒಂದು ಆ್ಯಕ್ಟಿಂಗ್ ಇನ್ಸ್ಟಿಟ್ಯೂಟಿಗೆ ಹೋಗ್ತಾ ಇದ್ದೀನಿ. ನೀವು ಕೂಡ ಯಾರಾದರೂ ಬಂದು ಜಾಯ್ನ್ ಆಗೋದಿದ್ರೆ ನನ್ನೊಟ್ಟಿಗೆ ಬಂದು ಜಾಯ್ನ್ ಆಗಿಬಿಡಿ. ಅವರ ಇನ್ಸ್ಟಿಟ್ಯೂಟಲ್ಲಿ ಹೋಗಿ ನಾವು ಕೂಡ ಆ್ಯಕ್ಟಿಂಗ್ ಕಲ್ತ್ಬಿಟ್ಟು ಅವ್ರು ಮಾಡೋಂಥ ಕೆಲಸಗಳನ್ನೇ ಮಾಡೋಣ, ಅವರು ಏನೇನು ಮಾಡ್ತಾರೆ ಅದನ್ನೇ ಮಾಡೋಣ, ಅದೇ ರೀತಿ ಸುಳ್ಳುಗಳು ಹೇಳೋಣ, ಅದೇ ರೀತಿ ಮಾಡಿದಂಥ ತಪ್ಪುಗಳನ್ನ ಮುಚ್ಚಾಕೊಂಡು ಹೋಗೋಣ. ಏನಂತೀರಾ ಅಲ್ವಾ? ದಯವಿಟ್ಟು ಕ್ಷಮೆ ಇರಲಿ ನಾನು ಈ ಥರ ರಿಯಾಕ್ಟ್ ಮಾಡಿದೆ ಅಂತ. ಅದು ಪ್ರತಿ ಸ ಪ್ರತಿ ಸಲ ನಾವು ಕೂಡ ಹೇಳ್ತಾ ಇರ್ತೀವಿ ಸೌಜನ್ಯ ಅವ್ರಿಗೆ ನ್ಯಾಯ ಸಿಗಬೇಕು ಅಂತ ಒಂದಷ್ಟು ವಿಡಿಯೋ ಪ್ರೂಫ್ಗಳು ಹೇಳ್ತಾ ಇರುತ್ತೆ. ಇಷ್ಟೆಲ್ಲ ಪ್ರೂಫ್ ಸಿಕ್ಕಿದ್ರು ಕೂಡ ಯಾವುದೇ ಥರದ ನ್ಯಾಯ, ಯಾವುದೇ ಥರದ ವ್ಯಕ್ತಿಗಳು ಫಸ್ಟ್ ಆಫ್ ಆಲ್ ಅಲ್ಲೇ ಅಲ್ಲಿವರೆಗೂ ಏನಕ್ಕೆ ಹೋಗ್ತೀರಾ? ಈ ವಿಷಯ ಇಷ್ಟೊಂದು ಸೀರಿಯಸ್ ಆದರೂ ಕೂಡ ಡೇ ಬೈ ಡೇ ಟ್ರೆಂಡಿಂಗ್ ಆಗ್ತಾ ಇದ್ರು ಕೂಡ ಯಾವೊಬ್ಬ ರಾಜಕಾರಣಿಗಳು ಕೂಡ ಇನ್ವಾಲ್ವ್ ಆಗ್ತಾ ಇಲ್ಲ, ಯಾವೊಬ್ಬರು ಸೆಲೆಬ್ರಿಟೀಸ್ ಕೂಡ ಇನ್ವಾಲ್ವ್ ಆಗ್ತಾ ಇಲ್ಲ. ನಾವುಗಳಷ್ಟೇ, ನಮ್ಮವರು ದೊಡ್ಡವರು, ನಾವುಗಳು ನಮ್ಮ ಜನ, ಜನಗಳಿಗೋಸ್ಕರ ಈ ವ್ಯಕ್ತಿ ಬದುಕ್ತಾ ಇದಾರೆ ಅಂತ ನಾವು ಸುಮ್ ಸುಮ್ಮನೆ ಯಾರ್ಯಾರನ್ನೋ ಸೆಲೆಬ್ರಿಟಿ ಮಾಡ್ತೀವಿ, ಯಾರ್ಯಾರನ್ನೋ ರಾಜಕಾರಣಿಗಳು ಅಂತ ಮೆರೆಸ್ತೀವಿ. ಆದರೆ ಅವರು ಈ ಒಂದು ಈ ಥರದೊಂದು ಇನ್ಸಿಡೆಂಟ್ ನಡೆದಾಗ ಕಿವಿಲಿ ಕಿವಿಗೆ ಹಾಕೊಳ್ಳೋಕೆ ರೆಡಿ ಇಲ್ಲ. ಅಫ್ಕೋರ್ಸ್ ಈ ಒಂದು ವಿಷಯ ಆಲ್ರೆಡಿ ಆಲ್ ಓವರ್ ಇಂಡಿಯಾ ಗೊತ್ತಿದೆ, ಇವ್ರುಗಳಿಗೆ ಗೊತ್ತಿರಲ್ವಾ? ಗೊತ್ತಿರುತ್ತೆ, ಆದರೂ ರಿಯಾಕ್ಟ್ ಮಾಡ್ತಾ ಇಲ್ಲ. ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ, ಅಲ್ಲಿ ನಡೆದಿರ್ತಕ್ಕಂಥ ಒಂದು ಇನ್ಸಿಡೆಂಟ್ಗೆ ಅವ್ರು ರಿಯಾಕ್ಟ್ ಮಾಡ್ತಾ ಇಲ್ಲ ಅಂದ್ರೆ ನಾಳೆ ನಮ್ಮ ಮನೇಲಿ ನಿಮ್ಮ ಮನೇಲಿ ನಡೆದ್ರೂ ಕೂಡ ಇವ್ರುಗಳು ಹಿಂಗೆ ಇರ್ತಾರೆ, ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆ ಹೇಳಿ? ಯಾಕೆ? ಅದು ಪವರಿಂದ ಪವರ್ಗೆ ಇರ್ತಕ್ಕಂಥ ಕನೆಕ್ಷನ್ ಅಷ್ಟೇ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಓಕೆ ಸ್ನೇಹಿತರೆ, ದಯವಿಟ್ಟು ಯಾರಿಗಾದ್ರೂ ಹರ್ಟ್ ಆಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನನ್ನ ಒಂದು ಉದ್ದೇಶ ಆಲ್ವೇಸ್ ಜಸ್ಟಿಸ್ ಫಾರ್ ಸೌಜನ್ಯ. ಮತ್ತೆ ಇಲ್ಲಿಗೆ ಒಂದು ವಿಡಿಯೋ ಮುಗೀತು. ಮತ್ತೆ ಏನಾದರೂ ಹೊಸ ಪ್ರೂಫ್ ಸಿಕ್ಕಿದ್ರೆ ಅದನ್ನ ವಿಡಿಯೋ ಬೈಟ್ ಮೂಲಕ ಮತ್ತೆ ತಗೊಂಡು ಬಂದು ನಿಮ್ಮ ಮುಂದೆ ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ರಿಗೂ ಒಳ್ಳೇದಾಗಲಿ, ಸೌಜನ್ಯ ಅವರಿಗೆ ನ್ಯಾಯ ಸಿಗಲಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.